Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಭೂಮಿ ತನ್ನ ತಾಯಿಯಾದ ಭಾಗ್ಯಮ್ಮನ ನೋಡೋದಕ್ಕೆ ಅಂತ ಅಜಿತ್ಗೆ ವಿಷಯ ತಿಳಿಸದೆ ಹೋಗಿರ್ತಾರೆ. ಭೂಮಿ ಜೊತೆಗೆ ಲಕ್ಷ್ಮಕ್ಕನು ಸಹ ಹೋಗಿರ್ತಾರೆ. ಅಜಿತ್ಗೆ ಈ ವಿಷಯ ಗೊತ್ತಾಗಬಾರ್ದು ಅಂತ ಹೇಳಿ ವಿಷಯ ಮುಚ್ಚಿಟ್ಟು ಭಾಗ್ಯಮ್ಮನ ನೋಡೋಕೆ ಹೋಗಿದ್ದಂತಹ ಭೂಮಿಗೆ ಮನೆಗೆ ಬಂದಾಗ ಬಿಗ್ ಶಾಕ್ ಕಾದಿರುತ್ತೆ. ಅಜಿತ್ಗೆ ಗೊತ್ತಾಗಿರುತ್ತೆ ಭೂಮಿ ತನ್ನ ತಾಯಿ ಭಾಗ್ಯಮ್ಮನ ನೋಡಕ್ ಹೋಗಿದ್ದಾಳೆ ಅಂತ. ಸತ್ಯನ ತಿಳ್ಕೊಬೇಕು ಅಂತ ಅಜಿತ್ ಭೂಮಿನ ಕರ್ಕೊಂಡು ಸ್ಟೇಷನ್ನಲ್ಲಿರೋ ಕ್ಯಾಬಿನ್ಗೆ ಹೋಗ್ತಾರೆ. ನಲ್ಲಿ ಮಾತಾಡ್ತಿರೋ ಸಮಯದಲ್ಲಿ ಅಲ್ಲಿಗೆ ನಚಿಕೇತ್ ಬರ್ತಾರೆ. ತಂದೆ ತಾಯಿ ವೆಡ್ಡಿಂಗ್ ಆನಿವರ್ಸರಿನ ಯಾವ ರೀತಿ ಮಾಡೋದು ಅಂತ ಮಾತಾಡೋದಕ್ಕೆ ಅಂತ ಅಜಿತ್ ಹತ್ರ ನಚಿಕೇತ್ ಅವರು ಬಂದಿರ್ತಾರೆ. ಅಣ್ಣ ತಮ್ಮ ಇಬ್ರು ಅದನ್ನ ಹೇಗೆ ಮಾಡೋದು ಅಂತ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿ ನಚಿಕೇತು ಒಂದು ಸ್ವಲ್ಪ ಸಮಯದ ನಂತರ ಮನೆಗೆ ಹೋಗ್ತಾರೆ. ಸತ್ಯನೂ ಹೇಳ್ದೆ ಭೂಮಿನೂ ಕೂಡ ನಚಿಕೇತ್ ಜೊತೆಗೇನೆ ತನ್ನ ಟೀ ಅಂಗಡಿ ಹತ್ರ ಹೋಗ್ತಾರೆ. ಇನ್ನು ಈ ಕಡೆ ಅಜಿತ್ ಅವರು ಈ ವಿಷಯನೇ ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಸತ್ಯಣ್ಣನ ಮುಖ ನೋಡಿಕೊಂಡು ಸ್ಟೇಷನಲ್ಲೇ ಕೂತಿರ್ತಾರೆ. ಸಂಜೆ ಆಗುತ್ತೆ, ಎಲ್ಲರೂ ಮನೆಗೆ ಬರ್ತಾರೆ. ಸೀತಾ ಮತ್ತೆ ರಾಮು ಅವ್ರದ್ದು ವೆಡ್ಡಿಂಗ್ ಆನಿವರ್ಸರಿನ ಸೆಲೆಬ್ರೇಷನ್ ಯಾವ ರೀತಿ ಮಾಡಬೇಕು ಅಂತ ಅಜಿತ್ ಮತ್ತೆ ಇವರೆಲ್ಲರನ್ನು ಅಜಿತ್ ಅಲ್ಲಿ ಕರೆಸಿರ್ತಾರೆ ಹಾಲ್ಗೆ. ಆಗ ಅಜಿತ್ ಅವರು ನಿಮ್ಮನ್ನೆಲ್ಲ ಇಲ್ಲಿಗೆ ಯಾಕೆ ಕರೆಸಿದ್ದೀನಿ ಅಂದರೆ, ಅಮ್ಮ ಮತ್ತೆ ಅಪ್ಪನ ವೆಡ್ಡಿಂಗ್ ಆನಿವರ್ಸರಿನ ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಮಾತಾಡೋಣ ಅಂತ ಕರ್ಸಿದ್ದೀನಿ, ಅಭಿಪ್ರಾಯ ಏನೇ ಇದ್ರೂ ಹೇಳ್ಬೋದು ಅಂತ ಹೇಳಿದಾಗ ಅಶ್ವಿನಿ, ಅಪೇಕ್ಷಾ, ಅಂಜು ಜೋರಾಗಿ ಚಪ್ಪಾಳೆ ತಟ್ತಾರೆ. ಅಲ್ಲೇ ಇದ್ದ ಶ್ರವಣ್ ಅವರು ನಿಧಾನಕ್ಕೆ ಅವ್ರು ಕೇಳಿಸ್ಕೊಂಬಿಟ್ರೆ ಕಷ್ಟ ಆಗುತ್ತೆ, ಅವರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ತಾರೆ. ಎಲ್ಲರೂ ಕೇಳಿಸ್ಕೊಳ್ಳಿ, ನಾಳೆ ನಾವೆಲ್ಲ ಅಪ್ಪ ಅಮ್ಮಂಗೆ ಸರ್ಪ್ರೈಸ್ ಕೊಡಬೇಕು, ಇದ್ಯಾ ನಾವೇನು ಮಾಡ್ತಾ ಇದೀವಿ ಅನ್ನೋದು ಅದ್ಯಾ ಹೌದು ಅವ್ರಿಗೆ ಗೊತ್ತಾಗಬಾರ್ದು ಅಂತ ಅಜಿತ್ ಹೇಳ್ತಾರೆ. ಸತ್ಯ ಅವರು ಸಂಭ್ರಮನ ಖುಷಿನ ಹೇಗೆ ಸಂಭ್ರಮಿಸ್ಬೇಕು ಅಂತ ಎಲ್ಲರೂ ಹೇಳ್ಬಿಡಿ ಅಂತ ಸತ್ಯ ಅವ್ರು ಹೇಳ್ತಾರೆ. ಸತ್ಯ ಅವ್ರ ಮಾತಿಗೆ ಮನೆಯವರೆಲ್ಲರೂ ಸಹ ನಿರ್ಧಾರಗಳನ್ನ ಹೇಳೋದಕ್ಕೆ ರೆಡಿ ಆಗ್ತಾರೆ. ಎಲ್ಲ ಅವ್ರವ್ರ ಮಧ್ಯೆನೇ ಚರ್ಚೆ ಮಾಡ್ತಾ ಇರ್ತಾರೆ. ಇಲ್ಲಿ ಏನಾರು ಸಂಭ್ರಮ ಅಂತ ಅಂತ ಬಂದ್ರೆ ನಾವು ಯಾವಾಗಲೂ ಕೇಕ್ನ ಕಟ್ ಮಾಡಿಸ್ತೀವಿ, ಆದ್ರೆ ಈ ಸರಿ ಆ ಥರ ಎಲ್ಲ ಮಾಡೋದು ಬೇಡ, ಏನಾದರೂ ಡಿಫ್ರೆಂಟಾಗಿ ಮಾಡೋಣ ಅಂತ ಭೂಮಿ ಹೇಳ್ತಾರೆ. ಅಲ್ಲೇ ನಿಂತಿದ್ದ ಅಪೇಕ್ಷಾ, ನಿನಗೆ ಇನ್ನೇನು ಡಿಫ್ರೆಂಟಾಗಿ ಮಾಡಕ್ ಬರುತ್ತೆ, ಯಾವಾಗಲೂ ಟೀ ಮಾಡ್ತಾ ಇರ್ತೀಯಲ್ವಾ, ಅದರಲ್ಲೇ ಏನಾದರೂ ವೆರೈಟಿ ಮಾಡು. ಅಪೇಕ್ಷಾ ವ್ಯಂಗ್ಯವಾಗಿ ಮಾತಾಡ್ತಾರೆ. ಭೂಮಿಗೆ ಸ್ವಲ್ಪ ಬೇಜಾರಾಗುತ್ತೆ. ಮಾಡ್ಕೊಂಡ ಭೂಮಿ ನೋಡಿ ಅಂಜು, ಅಪೇಕ್ಷಾ, ಅಶ್ವಿನಿ ನಗ್ತಾ ಇರ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ದಿದ್ದ ನಚಿಕೇತ್ಗೆ ತುಂಬಾನೇ ಬೇಜಾರಾಗುತ್ತೆ. ಶ್ರವಣ್ ಕೋಪ ಮಾಡ್ಕೊಂಡು, ಅಪ್ಪು, ಮನಸ್ವಿನಿ, ಏನಿದು ನಿಮ್ಮ ಮಾತು ಅಂತ ಗದರ್ತಾರೆ. ಅಶ್ವಿನಿ ಸಾರಿ ಅಪ್ಪ ಅಂತ ಕೇಳ್ತಾರೆ. ಅಲ್ಲೇ ನಿಂತಿದ್ದಂತ ದೇವಯಾನಿ, ಇನ್ನೇನು ಶ್ರವಣ್ ಅವರು ನನ್ನ ಮಗಳಿಗೆ ಬೈದ್ಬಿಡ್ತಾರೆ ಅಂತ ಹಾಗೆಲ್ಲ ನಗ್ಬಾರ್ದು, ಭೂಮಿ ನಮ್ಮ ಫ್ಯಾಮಿಲಿಯವಳೆ ಅಲ್ವಾ, ಎಲ್ಲ ಮಾತಾಡ್ಬಾರ್ದು ಪುಟಿ ಅಂತ ಹೇಳ್ತಾರೆ. ಭೂಮಿ ಇವ್ರ ಮಾತಿಗೆಲ್ಲ ಕೋಪ ಮಾಡ್ಕೊಳ್ತೆ, ದೇವಯಾನಿ ಅಮ್ಮ ಅದನ್ನೆಲ್ಲ ಬಿಟ್ಬಿಡಿ, ಅತ್ತೆ ಮಾವನ್ ವೆಡ್ಡಿಂಗ್ ಆನಿವರ್ಸರಿನ ಚೆನ್ನಾಗಿ ಆಚರಿಸ್ಬೇಕು, ಅದಕ್ಕೆ ನಮ್ಮೆಲ್ಲರಿಗೂ ಯಾವ್ಯಾವ ಐಡಿಯಾ ಬರುತ್ತೋ ಅದನ್ನೆಲ್ಲ ಹೇಳೋಣ ಅಂತ ಭೂಮಿ ಹೇಳ್ತಾರೆ. ಆಗ ಅಜ್ಜಿ, ನಮ್ಮ ಮನೆಯವರೆಲ್ಲರೂ ಸೇರಿ ಸಂಗೀತಂಗೆ ಒಂದು ರೇಷ್ಮೆ ಸೀರೆ ತರೋಣ. ಅಲ್ಲೇ ಕೂತಿದ್ದಂಥ ನಚಿಕೇತ್ ಅವರು, ಡಾರ್ಲಿಂಗ್, ಈ ರೀತಿ ಸಪ್ಪೆ ಐಡಿಯಾಗಳನ್ನೆಲ್ಲ ನೀನು ಕೊಡಬೇಡ. ಇದೇ ಥರ ಸಪ್ಪೆ ಐಡಿಯಾ ಕೊಡ್ತಾ ಇದ್ರೆ ನಾನು ಫ್ಲೈಟ್ನ ಬುಕ್ ಮಾಡಿಕೊಂಡು USA ಹೋಗ್ಬಿಡ್ತೀನಿ ನಚಿಕೇತ್ ಅಜ್ಜಿಗೆ ಹೇಳ್ತಾ ಇರ್ತಾರೆ. ನಚಿಕೇತ್ ಮಾತಿಗೆ ಭೂಮಿಗೆ ನಗು ಬರ್ತಾ ಇರುತ್ತೆ. ನಚಿಕೇತ್, ಗಿಫ್ಟ್ ಕೊಡೋದೆಲ್ಲ ಮಾಮೂಲಿ, ಬೇರೆ ಏನಾದರೂ ಐಡಿಯಾ ಇದ್ರೆ ಹೇಳಿ ಹೇಳ್ದಾಗ ಮನೆಯವರೆಲ್ಲ ಸೇರಿ ಅವರವರೇ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಎಲ್ಲ ನೋಡ್ತಾ ಕೂತಿದ್ದ ಅಜಿತ್, ಒಂದು ನಿಮಿಷ ಸ್ಟಾಪ್ it, ನನಗೊಂದು ಐಡಿಯಾ ಬಂತು. ಆಗ ಮನೆಯವರೆಲ್ಲ ತುಂಬ ಎಕ್ಸೈಟ್ ಆಗಿ ಏನು ಹೇಳು ಹೇಳು ಅಂತ ಕೇಳ್ತಾ ಇರ್ತಾರೆ. ಅಜಿತ್ ಅಯ್ಯೋ ಮರ್ತೋಯ್ತು ಅಂತ ಹೇಳ್ತಾರೆ. ಮನೆಯವರೆಲ್ಲರೂ ಸಹ ಅಯ್ಯೋ ಅಂತ ಅನ್ಕೊಂಡು ಮತ್ತೆ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಭೂಮಿ ಸಾಹೇಬ್ರೆ ಅಂದಾಗ ಆಗ ಅಜಿತ್, ಹೋಗ್ಲಿ ಆ ಎಕ್ಸೈಟ್ಮೆಂಟ್ನೆಲ್ಲ ಹಾಗೆ ಇಟ್ಕೊಳ್ಳಿ, ಬಂದಿರೋ ಐಡಿಯಾ ನಿಮ್ಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ಅಜಿತ್ ತನ್ನ ಪ್ಲಾನ್ನ ಎಕ್ಸಿಕ್ಯೂಟ್ ಮಾಡ್ತಾರೆ. ಅವ್ರ ಪ್ಲಾನು ತುಂಬಾನೇ ಚೆನ್ನಾಗಿರುತ್ತೆ. ಮನೆಯವ್ರಿಗೆಲ್ಲರಿಗೂ ಆ ಪ್ಲಾನ್ನ ಕೇಳಿ ಖುಷಿ ಆಗ್ಬಿಟ್ಟು ಚಪ್ಪಾಳೆ ತರ್ತಾರೆ. ಸಾಕು ಸಾಕು, ಚಪ್ಪಾಳೆ ಜಾಸ್ತಿ ಹೊಡಿಬೇಡ್ರಿ, ಅವರಿಬ್ಬರಿಗೂ ಕೇಳಿಸ್ಬಿಡುತ್ತೆ ಅಂತ ಹೇಳಿ ಚಪ್ಪಾಳೆ ತಟ್ಟೋದನ್ನ ನಿಲ್ಲಿಸ್ತಾರೆ. ಭೂಮಿ, ಸಾಹೇಬ್ರೆ ನೀವು ಮಾಡಿರೋಂಥ ಐಡಿಯಾ ತುಂಬ ಚೆನ್ನಾಗಿದೆ, ಸೂಪರ್. ಪದೇ ಪದೇ ನೀವು ಅಮ್ಮನ ಮಗ ಅಂತ ಹೇಳಿ ಪ್ರೂವ್ ಮಾಡಿಬಿಟ್ರಿ ಅಂತ ಹೇಳ್ತಾಳೆ. ಆಗ ಮನೆಯವರೆಲ್ಲ ತುಂಬ ಖುಷಿ ಪಡ್ತಾರೆ. ಸಮಯಕ್ಕೆ ಸರಿಯಾಗಿ ಅಂಜು ಅವರು, ನಾನು ಕಥಕ್ ಡ್ಯಾನ್ಸ್ ಪ್ಲಾಟ್ಫಾರ್ಮಲ್ಲಿ ನಾನು ಟ್ರೈನಿಂಗ್ ತಗೊಂಡಿದ್ದೀನಿ, ಅತ್ತೆ ಮಾವನ ಆ್ಯನಿವರ್ಸರಿಗೆ ಕಥಕ್ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿದಾಗ ನಚಿಕೇತ್ ಕತ್ನ ಅಲ್ಲಾಡಿಸ್ತಾರೆ. ಅಜ್ಜಿಯವರು ಸರಿ ಆಯಿತು ಅಂತ ಹೇಳ್ತಾರೆ. ಇವರೆಲ್ಲರೂ ಸಹ ಅಂಜು ಪ್ಲಾನ್ಗೆ ಎಸ್ ಅಂತ ಹೇಳ್ತಾರೆ. ಅಜಿತ್, ನಾನು ಅಪ್ಪ ಅಮ್ಮನ ಆ್ಯನಿವರ್ಸರಿಗೆ ಗಿಟಾರ್ನ ಪ್ಲೇ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ನಚಿಕೇತ್, ಅತ್ತಿಗೆ ನೀವೇನ್ ಮಾಡ್ತೀರಾ ಅಂತ ಕೇಳಿದಾಗ ಭೂಮಿ, ಅತ್ತೆ ಮಾವಂಗೆ ಯಾವುದೇ ಸ್ವೀಟ್ ಅಡುಗೆ ಎಲ್ಲ ಇಷ್ಟನೋ ಅದನ್ನೆಲ್ಲ ಮಾಡ್ತೀನಿ ಭೂಮಿ ಹೇಳಿದಾಗ ಅಜಿತ್, ಅದ್ಭುತ ಅತ್ಯದ್ಭುತ, ನಾನು ನಿನ್ ಜೊತೆ ಕೈ ಜೋಡಿಸ್ತೀನಿ ಅಂತ ಹೇಳಿದಾಗ ನಚಿಕೇತ್ ಅವರು, ಏಯ್ ಇಲ್ಲ ಆಗಲ್ಲ, ಏನಾದ್ರೂ ಮಾಡ್ಬೇಕು ನೀನು. ಅಜಿತ್, ಸರಿ ಆಯ್ತು, ನೀವೆಲ್ಲ ಇಷ್ಟೊಂದು ಫೋರ್ಸ್ ಮಾಡ್ತಾ ಇದ್ದೀರಾ ಅಂದ್ರೆ ಇಂಡಿವಿಜುವಲ್ ಆಗಿ ಏನಾದ್ರೂ ಒಂದು ಪ್ಲಾನ್ ಮಾಡ್ತೀನಿ, ಏನ್ ಪ್ಲಾನ್ ಮಾಡ್ತೀನಿ ಅನ್ನೋದು ತುಂಬಾ ಸರ್ಪ್ರೈಸ್ ಅಜಿತ್ ಹೇಳ್ತಾರೆ. ಅಜಿತ್ ಹೇಳಿರೋ ಮಾತಿಗೆ ಮನೆಯವರೆಲ್ಲ ತುಂಬಾ ಎಕ್ಸೈಟ್ಮೆಂಟ್ ಆಗಿ ಅಜಿತ್ ಏನ್ ಪ್ಲಾನ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಮೈಕ್ ಸರಿಯಾಗಿ ಅಜಿತ್ ಅವರು, ಸತ್ಯಣ್ಣ ನೀವೇನ್ ಪ್ಲಾನ್ ಮಾಡಿದ್ರಿ ಅಂತ ಕೇಳಿದಾಗ ಸತ್ಯಣ್ಣ, ರಾಮಣ್ಣಂಗೂ ಸಂಗೀತಮ್ಮಂಗೂ ಇಬ್ಬರಿಗೂ ಇಷ್ಟ ಆಗುವಂತಹ ಶೃಂಗಾರಮಯವಾದಂತಹ ಒಂದು ಅದ್ಭುತವಾದ ಕವಿತೆಯನ್ನ ಬರಿತೀನಿ ಬಿಟ್ಟು ಅದನ್ನ ಅವ್ರಿಗೆ ಒಪ್ಪಿಸ್ತೀನಿ. ಅವ್ರ ಮಾತಿಗೆ ಮನೆಯವರೆಲ್ಲ ಚಪ್ಪಾಳೆ ತಡ್ತಾರೆ. ಮತ್ತೆ ಚಪ್ಪಾಳೆ ಹೊಡಿತೀರಾ, ಈಗ ಅವ್ರು ಕೇಳಿಸ್ಕೊಂಡ್ಬಿಡ್ತಾರೆ ಅಂತ ಶ್ರವಣ್ ಹೇಳ್ತಾ ಇರ್ತಾರೆ. ಅಪ್ಪು, ನನ್ನ ಅಪ್ಪ ಅಮ್ಮಂಗೋಸ್ಕರ ಕೇಕ್ನ ನಾನೇ ನನ್ನ ಕೈಯಾರೆ ತಯಾರು ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಎಲ್ರೂ ಓಕೆ ಅಂತ ಹೇಳ್ತಾರೆ. ಶ್ರವಣ್ ಅವರು, ಅಪ್ಪು ನಾನು ಲಾಸ್ಟ್ ಟೈಮು ನೀನು ಕೇಕ್ ಮಾಡಿರೋದನ್ನೆಲ್ಲ ನೋಡಿದ್ದೀನಿ, ಕೊಕೋ ಪೌಡ್ರ್ ಹಾಕೋದ್ರ ಜೊತೆಗೆ ನೀನು ಕಾಫಿ ಪೌಡ್ರನ್ನು ಹಾಕಿ ಮಾಡಿದ್ದಲ್ಲ ಕಣೆ ಅಪ್ಪು, ನೀನು ಮಾಡೋ ಕೇಕ್ ನಾನು ಕೈಲಿ ತಿನ್ನೋಕ್ಕಾಗೋದಿಲ್ಲ ಅಂತ ಶ್ರವಣ್ ಅವರು ಅಪ್ಪು ಕಾಲು ಎಳಿತಾ ಇರ್ತಾರೆ. ಅಪೇಕ್ಷಾ, ಮಾವ ಅದನ್ನ ನಾನು ಫಸ್ಟ್ ಟೈಮು ಟ್ರೈ ಮಾಡಿದ್ದು, ಟೈಮು ಟ್ರೈ ಮಾಡಿದಾಗ ಆ ರೀತಿ ಎಲ್ಲ ಹಾಗೆ ಆಗುತ್ತೆ, ಸರಿ ನಾನು ತುಂಬಾ ನೀಟಾಗಿ ಮಾಡ್ತೀನಿ ಸರಿನಾ? ಶ್ರವಣ್ ಅವರು ಸರಿ ಆಯ್ತಾಯ್ತು ಹಾಗೆ ಮಾಡು ಅಂತ ಹೇಳ್ತಾರೆ. ಮನೆಯವರೆಲ್ಲ ಖುಷಿಯಾಗಿ ಆನಿವರ್ಸರಿ ಬಗ್ಗೆನೇ ಚರ್ಚೆ ಮಾಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ರಾಮ್ ಅವರು ಬರ್ತಾರೆ. ರಾಮ್ ಅವರು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ ನಚಿಕೇತ್ ಅವರು, ಪಾಪ್ಸಿ ಹಾಗೆ ಕುತ್ಕೊಂಡು ಹರಟೆ ಹೊಡಿತಾ ಇದೀವಿ. ನಚಿಕೇತ್ ಹೇಳಿದಾಗ, ಸಂಗೀತ ಅವರು, ನಚ್ಚಿ, ಅಜಿತ್ ನಿಜವಾಗ್ಲೂ ಅಷ್ಟೇನಾ ಅಂತ ಕೇಳ್ತಾರೆ. ಅಜಿತ್ ಅವರು, ನಾನು ಮದರ್ ಪ್ರಾಮಿಸ್ ಇಟ್ಟರು ನೀನು ನಂಬಲ್ಲ, ಇಲ್ಲ ಅಂದಿದ್ರೆ ಅದನ್ನೇ ಹೇಳ್ತಾ ಇದ್ದೆ ಹೇಳ್ತಾರೆ. ಅದಕ್ಕೆ ಸಂಗೀತ ಅವರು ಸೊಂಟದ ಮೇಲೆ ಕೈ ಇಟ್ಕೊಂಡು, ನನಗೆ ಯಾಕೋ ಡೌಟು, ನೀನು ಯಾವತ್ತೂ ನನ್ನ ಹತ್ರ ಸುಳ್ಳು ಹೇಳಲ್ಲ, ನೀನಾದ್ರೂ ನಿಜ ಹೇಳು, ಯಾವಾಗ್ಲೂ ಅಷ್ಟೇನಾ ಅಂತ ಕೇಳ್ತಾರೆ. ಭೂಮಿ ಅದಲ್ಲ ಅತ್ತೆ ಅಂತ ಹೇಳೋ ಅಷ್ಟರಲ್ಲಿ ಆಗ ಅಜಿತ್ ಅವರು, ಈ ಭೂಮಿ ಅಮ್ಮ ಕೇಳ್ತಾ ಇದಾರಲ್ಲ ಹೇಳು ಅಂತ ಮಾತನ್ನ ಬದಲಾಯಿಸ್ತಾ ಇರ್ತಾರೆ. ಭೂಮಿ, ಅಮ್ಮ ನಚಿಕೇತ್ ಅವರು ಹೇಳಿದ್ದೆ ಕರೆಕ್ಟು, ನಾವೆಲ್ಲ ಸುಮ್ಮನೆ ತಮಾಷೆಗೆ ಹರಟೆ ಹೊಡಿತಾ ಇದ್ದೀವಿ ಭೂಮಿ ಹೇಳಿದಾಗ ಅದಕ್ಕೆ ಸಂಗೀತ ಅವರು, ಆಯಿತು ಸರಿ ಸರಿ ಮುಂದುವರಿಸಿ ಅಂತ ಹೇಳ್ತಾರೆ. ನಿಮ್ಮಪ್ಪ ಮನೆ ಮುಂದೆನೆ ವಾಕಿಂಗ್ ಮಾಡ್ತಾ ಇರ್ತೀವಿ ಸರಿನಾ ಅಂತ ಹೇಳ್ಬಿಟ್ಟು ಅಜಿತ್ ಮತ್ತೆ ನಚಿಕೇತ್, ಸರಿ ಆಯ್ತಮ್ಮ ನೀವಿಬ್ರು ಮನೆ ಮುಂದೆ ವಾಕ್ ಮಾಡೋಗಿ ಅಂತ ಹೇಳಿ ಅವ್ರನ್ನ ಅಲ್ಲಿಂದ ಕಳಿಸ್ತಾರೆ. ಆಗ ಭೂಮಿ ಬಾಯ್ ಅತ್ತೆ ಅಂತ ಹೇಳ್ತಾರೆ. ಎಲ್ಲರೂ ಡಿಸ್ಕಷನ್ ಮುಗಿಸಿ ಅಲ್ಲಿಂದ ರೂಮ್ಗೆ ಹೋಗ್ತಾರೆ. ಮತ್ತೆ ಭೂಮಿನೂ ಸಹ ತಮ್ಮ ರೂಮಿಗೆ ಬರ್ತಾರೆ. ಬಂದು ಕುತ್ಕೊಂಡು ಒಂದು ಡೈರಿ ತಗೊಂಡು ಅದರಲ್ಲಿ ಅತ್ತೆ ಮಾವನ್ಗೆ ಏನೇನ್ ಇಷ್ಟ ಅಂತ ಲೀಸ್ಟ್ ಬರಿತಾ ಇರ್ತಾರೆ. ಆಗ ಅಜಿತ್ ಭೂಮಿನ ತುಂಬಾ ಸೀರಿಯಸ್ ಆಗಿ ನೋಡ್ತಾ ಇರ್ತಾರೆ. ಈ ಭೂಮಿ ಏನ್ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಸಾಹೇಬ್ರೆ ನಾಳೆ ಅತ್ತೆ ಮಾವನ್ ವೆಡ್ಡಿಂಗ್ ಆನಿವರ್ಸರಿ ಅಲ್ವಾ, ಪ್ಲಾನ್ ಪ್ರಕಾರ ನಾವು ಅತ್ತೆ ಮಾವನಿಗೆ ಏನ್ ಇಷ್ಟನೋ ಅದನ್ನೆಲ್ಲ ಲೀಸ್ಟ್ ಮಾಡ್ತಾ ಇದೀನಿ, ಅವ್ರಿಗೆ ಏನೇನ್ ಇಷ್ಟ ಆಗುತ್ತೋ ಅದನ್ನೆಲ್ಲ ಮಾಡ್ಬೇಕಲ್ವಾ ಸಾಹೇಬ್ರೆ, ಅದಕ್ಕೆ ಲೀಸ್ಟ್ ಮಾಡ್ತಾ ಇದೀನಿ ಅಂತ ಭೂಮಿ ಹೇಳ್ತಾರೆ. ಅತ್ತೆಗೆ ಸ್ವೀಟ್ ಅಂದ್ರೆ ತುಂಬಾನೇ ಇಷ್ಟ ಅಂತ ಭೂಮಿ ಹೇಳ್ತಾ ಇರ್ಬೇಕಾದ್ರೆ ಅಜಿತ್ ತನ್ನ ಕೋಪನ ತಾವೇ ಕಂಟ್ರೋಲ್ ಮಾಡ್ಕೊಂತಾ ಇರ್ತಾರೆ. ಭೂಮಿ ಅದೇ ರೀತಿ ಮಾತನ್ನ ಮುಂದುವರಿಸ್ತಾ ಇರ್ತಾರೆ. ಆಗ ಅಜಿತ್ಗೆ ಕೋಪ ಬಂದು, ಶಟ್ ಅಪ್ ಭೂಮಿ, ನೀವು ನನಗೆ ಹೇಳ್ದೆ ಕೇಳ್ದೆ ಯಾಕೆ ಲಕ್ಷ್ಮಕ್ಕನ ಕರ್ಕೊಂಡು ನೀನ್ ಜೈಲ್ಗೆ ಹೋಗಿದ್ದೆ? ಹೇಳ್ದೇನೆ ನಿಮ್ ತಾಯಿನ ಮೀಟ್ ಮಾಡೋದಕ್ಕೆ ಯಾಕೆ ಹೋಗಿದ್ದೆ? ಜೈಲಿಗೆ ಹೋಗಿ ನಿನ್ ತಾಯಿ ಹತ್ರ ಏನ್ ಸೀಕ್ರೆಟ್ ವಿಷಯ ಮಾತಾಡ್ದೆ? ಭೂಮಿ, ನೀನು ನನಗೆ ಗೊತ್ತಿಲ್ದಿರೋ ಹಾಗೆ ಹೋಗಿ ನಿಮ್ ತಾಯಿ ಹತ್ರ ಸೀಕ್ರೆಟ್ ಆಗಿ ಮಾತಾಡ್ಕೊಂಡ್ ಬರ್ತೀಯಾ ಅಂದ್ರೆ ಆ ವಿಷಯ ಏನಾಗಿರ್ಬೋದು? ಆ ಸೀಕ್ರೆಟ್ ನಿಮ್ಮಿಬ್ಬರ ಮಧ್ಯೆ ಏನಿದೆ? ನನ್ನ ಹತ್ರ ದಿನಸಿ ತಗೊಂಡ್ಬರ್ತೀನಿ ಅಂತ ಸುಳ್ಳು ಹೇಳ್ಬಿಟ್ಟು ಲಕ್ಷ್ಮಕ್ಕನ್ ಕರ್ಕೊಂಡು ಹೋಗ್ತೀಯಾ ಅಂದ್ರೆ ಅಂತ ಸೀಕ್ರೆಟ್ ಏನಿದೆ ಹೇಳು ಭೂಮಿ ಅಂತ ಅಜಿತ್ ಭೂಮಿನ ಕೇಳ್ತಾ ಇರ್ತಾರೆ. ಹೇಳು ಭೂಮಿ ಅಂತ ಜೋರಾಗಿ ಕಿರಿಸ್ತಾರೆ ಅಜಿತ್. ಕೋಪದಲ್ಲಿರೋದು ನೋಡಿ ಭೂಮಿ ತುಂಬಾ ಭಯಪಟ್ಕೊಂಡು, ಹೆತ್ತು ತಾಯಿ ನಿಜವಾಗ್ಲೂ ಭಾಗ್ಯಮ್ಮ ವೀರಣ್ಣ ಅಲ್ಲ, ನೆತ್ತು ತಂದೆ ತಾಯಿ ಬಗ್ಗೆ ತಿಳ್ಕೊಬೇಕು ಅಂತಾನೆ ಮಾತಾಡ್ಬೇಕು ಅಂತಾನೆ ನಾನು ಭಾಗ್ಯಮ್ಮನ ಹತ್ರ ಜೈಲಿಗೆ ಹೋಗಿದ್ದು ಅಂತ ಭೂಮಿ ಹೇಳ್ದಾಗ ಅಜಿತ್ ಅವರು ತುಂಬಾನೇ ಶಾಕಿಂದ ಎದ್ ನಿಂತ್ಕೊಂಡು ಭೂಮಿ ಮುಖನೇ ನೋಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.